ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಬಾಲ ಬರ್ತಾ ರಚನಾ ಮತ್ತು ಜೀವ ಪದ್ಮಜ ರೂಮಿಂದ ಹೊರಗೆ ನಿದ್ರೆ ಮಾಡಿರೋದನ್ನು ನೋಡಿ ಬಂದು ರಚನಾ ಅಂತ ಕರೀತಾನೆ. ರಚನಾ ಕಣ್ಬಿಡ್ತಾಳೆ. ನೀವು ಅಂತಾನೆ. ಸುಮ್ಮನಿರಿ ಅಂತ ನಿದ್ರೆ ಮಾಡಿದ್ದಾರೆ ಜೀವ ಅಂತ ಸನ್ನೆ ಮಾಡ್ತಾಳೆ ರಚನಾ. ನೀವು ರೂಮಲ್ಲಿ ಕಾಣಿಸ್ತಿರ್ಲಿಲ್ಲ ಅಂತ ಹುಡ್ಕೊಂಡು ಬಂದೆ, ಇಲ್ಲಿದ್ದೀರಾ? ಸರಿ, ಇವನ್ಯಾಕೆ ನಿಮ್ಮ ಮಡಿಲಲ್ಲಿ ಮಲಗಿದ್ದಾನೆ ಬೆಳ ಬೆಳಿಗ್ಗೆನೇ, ಅದು ಅತ್ತೆ ರೂಮ್ ಎದುರುಗಡೆ ಅಂತ ಮೆತ್ತಗೆ ಕೇಳ್ತಾನೆ ಬಾಲ. ರಾತ್ರಿಯಿಂದ ನಾವು ಇಲ್ಲೇ ಇದ್ದೀವಿ ಬಾಲವ ಅಂತಾಳೆ ರಚನಾ. ರಾತ್ರಿಯಿಂದನಾ ಅಂತಾನೆ ಬಾಲ. ಇವರ ಅತ್ತೆನ ಮಾತಾಡಿಸ್ಬೇಕು ಅಂತ ಆಸೆಪಟ್ಟರು, ಅದಕ್ಕೆ ಕರ್ಕೊಂಡು ಬಂದಿದ್ದೆ ಅಂತ ಎಲ್ಲ ವಿಷಯನೂ ಹೇಳಿ ಮಲಗಿರೋರನ್ನು ಎಬ್ಬಿಸೋದು ಬೇಡ ಅಂತ ಹಾಗೆ ನಾನು ನಿದ್ರೆ ಮಾಡಿಬಿಟ್ಟೆ ಅಂತಾಳೆ ರಚನಾ. ಏನ್ರಿ ನೀವು ಇಡೀ ರಾತ್ರಿ ಹೀಗೆ ಕೂತಿದ್ರಾ ಅಂತಾನೆ ಬಾಲ. ಎಬ್ಬಿಸಬೇಡಿ, ಮಗು ಥರ ಎಷ್ಟು ಶಾಂತವಾಗಿ ನಿದ್ದೆ ಮಾಡ್ತಿದ್ದಾರೆ ನೋಡಿ ಅಂತಾಳೆ ರಚನಾ. ಮನೆಯವ್ರು ಯಾರಾದರೂ ನೋಡಿದರೆ ಮಗುನ ಕರ್ಕೊಂಡೋಗಿ ಡೈಪರ್ ಚೇಂಜ್ ಮಾಡಿಸ್ತಾರೆ, ಏನ್ರಿ ನೀವು ಗೊತ್ತಿದ್ದು ಕೇರ್ಲೆಸ್ ಆಗಿ ಕೂತ್ಕೋತೀರಾ? ಜೀವ ಹೇಳೋ, ಗುಡ್ ಮಾರ್ನಿಂಗ್, ಎಲ್ಲಿದೆಯಾ ನೋಡಪ್ಪ ಅಂತಾನೆ ಬಾಲ. ಆಗ ಜೀವ ನೋಡ್ತಾನೆ. ಗುಡ್ ಮಾರ್ನಿಂಗ್ ಅಂತಾಳೆ ರಚನಾ. ಬೆಳಗಾಯ್ತು ರಚನಾ, ಎಬ್ಬಿಸಬೇಕು ತಾನೆ ಅಂತಾನೆ ಜೀವ. ಅದು ನೀವು ಚಂದ ಮಲಗಿದ್ರಿ ಅಂತಾಳೆ ರಚನಾ. ರಚ್ಚು, ನಿನಗೆ ನನ್ನ ಮೇಲೆ ಬಲೆ ಲವ್ವು ಅಂತಾನೆ ಜೀವ. ಸಾಕು ನಿಲ್ಲಿಸ್ರೋ, ಎದ್ದೇಳಿ ಮೇಲೆ, ಯಾರಾದರೂ ನೋಡೋಕೆ ಮುಂಚೆ ಇಲ್ಲಿಂದ ಎಕ್ಸ್ ಎಸ್ಕೇಪ್ ಆಗೋಣ ಅಂತಾನೆ ಬಾಲ. ಮೂರು ಜನ ಹೋಗಬೇಕು ಅನ್ನುವಾಗ ಕನಕಾಂಬರಿ ನೋಡಿ, ನೀವೆಲ್ಲರೂ ಪದ್ಮಜ ಅಕ್ಕನ ರೂಮ್ ಹತ್ರ ಏನು ಮಾಡ್ತಿದ್ದೀರಾ ಅಂತಾರೆ. ಈಚೆ ದೇವಿ ರೂಮಲ್ಲಿ ಕೆಳಗಡೆ ಬಿದ್ದಿರ್ತಾಳೆ. ರೂಪಿಣಿ ಟೀ ತಂದು ಅಮ್ಮೋರೆ ಅಮ್ಮೋರೆ ಅಂತ ದೇವಿ ಬಿದ್ದಿರೋದನ್ನು ನೋಡಿ ಅವಳನ್ನು ಎಬ್ಬಿಸ್ತಾಳೆ. ಸ್ವಲ್ಪ ಹೊತ್ತು ಮಲ್ಗೋಕೆ ಬಿಡಬಾರ್ದಾ, ಏನು ಅರ್ಜೆಂಟ್ ನಿನಗೆ ಅಂತ ದೇವಿ ಕೂತ್ಕೋತಾಳೆ. ಅಮ್ಮೋರೆ ನೀವು ಯಾಕೆ ನೆಲದ ಮೇಲೆ ಬಿದ್ದಿದ್ದೀರಾ, ಬೆಡ್ಶೀಟ್ ಹೊದ್ಕೊಳ್ದೆ ಅಂತಾಳೆ ರೂಪಿಣಿ. ಆಗ ದೇವಿಗೆ ರಾತ್ರಿ ಇನ್ಸಿಡೆಂಟ್ ನೆನಪಾಗುತ್ತೆ. ಬೆಡ್ ಮೇಲೆ ಕೂತ್ಕೋತಾಳೆ. ಅಮ್ಮೋರೆ ಅಂತಾಳೆ ರೂಪಿಣಿ. ಅದು ರಾತ್ರಿ ಕರೆಂಟ್ ಹೋಗಿತ್ತಲ್ವಾ, ಸೆಕೆ ಆಗ್ತಿತ್ತು, ನೆಲದ ಮೇಲೆ ಮಲಗಿದ್ದೆ, ಹಾಗೆ ನಿದ್ದೆ ಮಾಡಿದ್ದೀನಿ ಅಂತಾಳೆ ದೇವಿ. ಸರಿ ಕಾಫಿ ತಗೊಳ್ಳಿ ಅಂತಾಳೆ ರೂಪಿಣಿ. ಅಲ್ಲಿಡು ಅಂತಾಳೆ ದೇವಿ. ರೂಪಿಣಿ ನಿಜ ಹೇಳು, ಆ ಗೊಂಬೆನ ನಿಜವಾಗ್ಲೂ ನೀನು ಎಸ್ದು ಬಂದ ಅಂತಾಳೆ ದೇವಿ. ಎಷ್ಟು ಸಲ ಕೇಳ್ತೀರಾ ಅಮ್ಮೋರೆ, ನಾನು ಅವತ್ತೇ ಆ ಗೊಂಬೆನ ಎಸ್ದು ಬಂದುಬಿಟ್ಟೆ ಅಂತಾಳೆ ರೂಪಿಣಿ. ಸರಿ ನೀನು ಹೋಗು ಅಂತಾಳೆ ದೇವಿ. ಆ ಗೊಂಬೆನ ಮನೇಲಿ ಎಲ್ಲಾದರೂ ನೋಡಿದ್ರಾ ಅಂತಾಳೆ ರೂಪಿಣಿ. ಸುಮ್ಮನೆ ವಿಚಾರಿಸದೆ ಹೊರಡು ಅಂತಾಳೆ ದೇವಿ. ರೂಪಿಣಿ ಹೋಗ್ತಾಳೆ. ಈಚೆ ಕನಕಾಂಬರಿ, ನೀವೆಲ್ಲ ಬೆಳ್ ಬೆಳಿಗ್ಗೆ ಇಲ್ಲೇನು ಮಾಡ್ತಿದ್ದೀರಾ ಅಂತಾರೆ. ಚಿಕ್ಕಮ್ಮ ಅಮ್ಮನ ಮಾತಾಡ್ಸೋಣ ಅಂತ ಅಂತಾನೆ ಜೀವ. ನಿನ್ನ ಧ್ವನಿ ಕೇಳಿದರೆ ಅಕ್ಕ ಹೇಗೆಲ್ಲ ಆಡ್ತಾಳೆ ಅಂತ ನಿನಗೆ ಗೊತ್ತಿದೆ ತಾನೆ. ಕೃಷ್ಣಾಷ್ಟಮಿ ದಿನ ಅಕ್ಕ ನಿನ್ನ ನೋಡಿ ಹೇಗೆ ಕಿರ್ಚಾಡಿದ್ಲು ಕೂಗಾಡಿದ್ಲು ಅಂತ ನಿನಗೆ ನೆನಪಿದೆ ತಾನೆ. ಮತ್ತೊಂದು ಅವಾಂತರ ಮಾಡೋಕೆ ಬಂದಿದ್ಯಾ ಅಂತಾರೆ ಕನಕಾಂಬರಿ. ಇಲ್ಲ ಚಿಕ್ಕಮ್ಮ, ಅಮ್ಮ ನನ್ನ ಹತ್ರ ಚೀಟಿ ಅಂತ ಜೀವ ಹೇಳೋಕೆ ಹೋಗ್ತಾನೆ. ಆಗ ರಚನಾ ಅವನ ಕಾಲು ಮೆಟ್ಟಿ ದೊಡ್ಡ ಕಣ್ಣನ್ನು ಮಾಡ್ತಾಳೆ. ಆಗ ಬಾ ಜೀವ ಸುಮ್ಮನಾಗ್ತಾನೆ. ಆಗ ಬಾಲ, ನಾನು ಉಪದೇಶ ಮಾಡಿದೆ ಬೇಡ ಅಂತ, ಆದರೂ ಇಮೋಷ್ನಲಿ ಇಲ್ಲಿ ತನಕ ಬಂದುಬಿಟ್ಟ ಅಂತಾನೆ. ಇವತ್ತಲ್ಲ ನಾಳೆ ನಿಮ್ಮನ್ನು ಮಗ ಅಂತ ಒಪ್ತಾರೆ, ಬನ್ನಿ ಅಂತ ಸಮಾಧಾನ ಮಾಡಿ ಕರ್ಕೊಂಡು ಹೋಗ್ತಿದ್ದೆ ಅತ್ತೆ ಅಂತಾಳೆ ರಚನಾ. ಕರೆಕ್ಟ್ ಟೈಮ್ಗೆ ನೀವು ಬಂದ್ರಿ ಮಗ, ಅಮ್ಮ ನಿನ್ನ ಹತ್ರ ಮಾತಾಡೋ ಟೈಮ್ ಬರುತ್ತೆ ನಡಿ ಅಂತ ಜೀವನ ಕರ್ಕೊಂಡು ಹೋಗ್ತಾನೆ ಬಾಲ. ರಚನಾ ನೀನು ಬುದ್ಧಿವಂತೆ, ಕೆಲವೊಂದು ವಿಷಯನ ಹೇಗಿರುತ್ತೋ ಹಾಗೆ ಬಿಟ್ಬಿಟ್ರೆ ಎಲ್ಲರೂ ಎಲ್ಲದು ಎಲ್ರಿಗೂ ಒಳ್ಳೆಯದು, ನಾನು ಹೇಳಿ ತಿಳ್ಕೊಬೇಕಾಗಿಲ್ಲ ಅಂತಾರೆ ಕನಕಾಂಬರಿ. ತಿಳ್ಕೊಂಡಿರೋದಕ್ಕೆ ಸರಿ ಮಾಡೋ ಪ್ರಯತ್ನ ಮಾಡ್ತಿರೋದು ಅದೇ ಅತ್ತೆ, ಸಮಸ್ಯೆನ ಮೈ ಮೇಲೆ ಎಳ್ಕೊಳ್ದೆ ಬುದ್ಧಿವಂತಿಕೆಯಿಂದ ಡೀಲ್ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದೀನಿ ಅಂತಾಳೆ ರಚನಾ. ಸಂಜೀವಂಗೆ ಬುದ್ಧಿ ಹೇಳು ಅಂತಾರೆ ಕನಕಾಂಬರಿ. ಸರಿ ಅತ್ತೆ, ದೇವಿ.
ಎದ್ಲಾ ಅಂತಾಳೆ ರಚನಾ. ಇಲ್ಲ ಅಂತಾರೆ ಕನಕಾಂಬರಿ. ಎಬ್ಸಿ ಅವರನ್ನು, ಬೇಗ ಎದ್ದು ಫ್ರೆಶ್ ಅಪ್ ಆಗಲಿ ಅಂತಾಳೆ ರಚನಾ. ಏನಾದರೂ ವಿಶೇಷನಾ ಅಂತಾರೆ ಕನಕಾಂಬರಿ. ಅಯ್ಯೋ ಅತ್ತೆ, ಇವತ್ತು ದೇವಿ ಕೆಲಸಕ್ಕೆ ಹೋಗಬೇಕಲ್ವಾ, ಶಿಕ್ಷೆ ಮರ್ತ್ಬಿಟ್ರಾ ಅಂತಾಳೆ ರಚನಾ. ರೆಡಿಯಾಗೋಕೆ ಹೇಳ್ತೀನಿ ಅಂತ ಕನಕಾಂಬರಿ ಹೋಗ್ತಾರೆ. ಈಚೆ ಮನೆಯವರೆಲ್ಲ ಹಾಲ್ನಲ್ಲಿ ನಿಂತಿರ್ತಾರೆ. ಅವಳು ರೆಡಿ ಆಗ್ತಾ ಇದ್ದಾಳೆ, ಇನ್ನೇನು ಬಂದುಬಿಡ್ತಾಳೆ ಅಂತಾರೆ ಕನಕಾಂಬರಿ. ನನಗ್ಯಾಕೋ ಈ ಶಿಕ್ಷೆ ಸ್ವಲ್ಪನೂ ಇಷ್ಟ ಆಗ್ತಿಲ್ಲಪ್ಪ ಅಂತಾರೆ ಭಾಮಿನಿ. ಯಾಕೆ ಭಾಮಿನಿ ಅಂತಾರೆ ಈಶ್ವರಚಂದ್ರ. ನನ್ನ ಮನೆ ಮಗಳು ಕೆಲಸ ಕೇಳ್ಕೊಂಡು ಹೋಗ್ತಾಳೆ ಅಂದರೆ ಯಾರಾದರೂ ಆಡ್ಕೊಳ್ಳಲ್ವಾ ಅಂತಾರೆ ಭಾಮಿನಿ. ಕರೆಕ್ಟ್ ಚಿಕ್ಕಮ್ಮ, ನೀವು ಹೇಳ್ತಿರೋದು. ಒಬ್ಬಳು ಹೆಣ್ಮಗಳನ್ನು ಸಾಕೋ ಯೋಗ್ಯತೆಯೂ ಇಲ್ವಾ ಆ ಫ್ಯಾಮಿಲಿಗೆ, ಅದಕ್ಕೆ ಹೊರಗಡೆ ಕೆಲಸಕ್ಕೆ ಕಳಿಸಿದ್ದಾರೆ ಅಂತ ಇನ್ಸಲ್ಟ್ ಮಾಡ್ತಾರೆ ನಮ್ಮನ್ನು. ಏನೋ ಕಪ್ಪು, ನಿನ್ನ ಒಪಿನಿಯನ್ ಏನು ಅಂತಾನೆ ರಾಣ. ಅವ್ರು ತಪ್ಪು ಮಾಡಿದರು ಶಿಕ್ಷೆ ಆಯಿತು, ನಾನು ತಪ್ಪು ಮಾಡಿದೆ ಮುಟ್ಟು ನೋಡ್ಕೊಳ್ಳೋ ಹಂಗಾಯ್ತು. ಅದೇ ಶಿಕ್ಷೆ ಯಾರು ತಪ್ಪು ಮಾಡಿದ್ರು ಶಿಕ್ಷೆ ಆಗಲೇಬೇಕು ಅಂತ ಮನೆ ಕಾನೂನು ಹೇಳುವಾಗ ದೇವಿಗೆ ಮಾತ್ರ ಯಾಕೆ ಕನ್ಸೆಷನ್, ಯಾಕೆ ಅವಳಿಗೆ ಮಾತ್ರ ಸ್ಪೆಷಲ್ ಟ್ರೀಟ್ಮೆಂಟ್ ಅಂತಾನೆ ಕಪಿಲ್. ಚಿನ್ನದಂಥ ಮಾತು, ಮುತ್ತಿನಂಥ ಮಾತು, ಆಹಾ ಕಪಿಲ್ ನಿನ್ನ ಮಾತು ಕೇಳಿ ಇವತ್ತು ಇಂಪ್ರೆಸ್ ಆಗೋದೆ ಅಂತಾನೆ ಬಾಲ. ಸರಿ, ಮನೆ ಕಾನೂನು ಮೀರೋ ಹಾಗಿಲ್ಲ, ಶಿಕ್ಷೆ ಆಗಲೇಬೇಕು. ಹೊರಗಡೆ ಕಳಿಸದೆ ಮರ್ಯಾದೆ ಕಳ್ಕೊಳ್ಳೋ ಬದಲು ಮನೆ ಒಳಗೆ ಏನಾದರೂ ಶಿಕ್ಷೆ ಕೊಡಬಹುದು ಅಲ್ವಾ ಅಂತಾರೆ ಭಾಮಿನಿ. ಹಣನ ದುಡಿಯೋದು ಕಷ್ಟ, ಪೋಲ್ ಮಾಡೋದು ಎಷ್ಟು ಸುಲಭ ಅಂತ ಅವಳಿಗೆ ಗೊತ್ತಾಗಲಿ ಅಂತ ಈ ಶಿಕ್ಷೆ, ಅದು ಒಂದಿನ ಅಷ್ಟೇ ಅಂತಾರೆ ಈಶ್ವರಚಂದ್ರ. ಶಿಕ್ ಚಿಕ್ಕಪ್ಪ ನೀವೇನೇ ಹೇಳಿ ಈ ಶಿಕ್ಷೆ ನನಗೆ ಒಪ್ಪಿಗೆ ಇಲ್ಲ. ದೇವಿ ತುಂಬ ಜವಾಬ್ದಾರಿ ಇರುವಂಥ ಹೆಣ್ಮಗಳು, ಅವಳು ಸ್ವಾರ್ಥಕ್ಕೆ ಅವಳೇನೂ ಮಾಡ್ಕೊಂಡಿಲ್ಲ, ಮನೆಗೆ ಒಳ್ಳೆಯದಾಗಲಿ ಅಂತ ಮಾಡಿರೋದು ಅಂತಾನೆ ಜೀವ. ನಾನು ಒಂದೆರಡು ಕೋಟಿ ಕೊಡ್ಲ ಜೀವ, ಮನೆಗೆ ಒಳ್ಳೇದಾಗಲಿ ಅಂತ. ಏನ್ರಿ ನೀವು ದಿನಕ್ಕೆ ಹತ್ತು ರೂಪಾಯಿ ಉಳಿಸಿದರೆ ಎಷ್ಟು, ತಿಂಗಳಿಗೆ ಎಷ್ಟಾಗುತ್ತೆ, ವರ್ಷಕ್ಕೆ ಎಷ್ಟಾಗುತ್ತೆ ಅಂತ ನನಗೆ ಕ್ಲಾಸ್ ಕೊಡ್ತಿದ್ರಿ. ತಂಗಿ ಅಂತ ಬಂದಾಗ ಕೊಡಲಿ ಮಾಡಲಿ ಅಂದರೆ ಹೇಗೆ? ನನ್ನ ಕಣ್ಣಿಗೆ ಸುಣ್ಣ, ನಿಮ್ಮ ತಂಗಿ ಕಣ್ಣಿಗೆ ಬೆಣ್ಣೆನಾ, ಇದ್ಯಾವ ನ್ಯಾಯ ಅಂತಾಳೆ ರಚನಾ. ಒಪ್ಪು ಅಂತ ಮಾತು ಅಂತಾರೆ ಈಶ್ವರಚಂದ್ರ. ದೇವಿ ಕೆಲಸ ಮಾಡೋದು ನನಗಿಷ್ಟ ಇಲ್ಲ, ಅವಳು ಮನೆಯಿಂದ ಹೊರಗೆ ಹೋಗಕ್ಕೆ ನಾನು ಬಿಡಲ್ಲ ಅಂತಾನೆ ರಾಣ. ಈಚೆ ವಜ್ರೇಶ್ವರಿ ಪಾಪ ನಿಧಿ ಅವಳ ಅಕ್ಕಂಗೆ ಹೆಲ್ಪ್ ಮಾಡೋಕೆ ಹೋಗಿ ನನ್ನಿಂದ ಬೈಸ್ಕೊಂಡ್ಲು. ನಾನು ಅವಳ ಮೇಲೆ ಕೈ ಎತ್ತಬಾರ್ದಾಗಿತ್ತು, ಏನು ಮಾಡಲಿ, ಆ ದೇವಿ ನನ್ನ ನೆಮ್ಮದಿಯಿಂದ ಇರೋಕೆ ಬಿಡ್ತಿಲ್ವೇ? ಕಣ್ಮುಂದೆ ಯಾವಾಗಲೂ ಮಾಧುರಿ ಸಾವು ದಿಂಬಿನ ಕವರೇ ಬಂದು ಹೋಗ್ತಿದೆ. ಅವಳಿಂದ ನಾನು ಹೇಗಾದರೂ ತಪ್ಪಿಸ್ಕೋಬೇಕು, ರಚನನ್ನ ಕಾಪಾಡ್ಕೋಬೇಕು ನಾನು ಅನ್ಕೋತಿದ್ರೆ ನಿಧಿನೂ ಬಂದು ಸಿಕ್ಕಾಕೋತಿದ್ದಾಳೆ. ಅವಳ ಮೇಲೆ ದೇವಿ ಕಣ್ಬಿದ್ರೆ ಸಣ್ಣ ಹುಡುಗಿ ಓದ್ಕೋತಿರೋಳು, ನಮ್ಮ ಮೇಲಿನ ಸೇಡನ್ನು ದೇವಿ ನಿಧಿ ಮೇಲೆ ತೀರ್ಸ್ಕೊಂಡ್ಬಿಟ್ರೆ ಆ ಕಡೆ ರಚನನು ಜೀವನ ಪೂರ್ತಿ ಕೊರಗಬೇಕು, ನಾನು ಒದ್ದಾಡಬೇಕು, ತೇಜನ ಆರ್ತಿನ ಸಂಭಾಳಿಸೋಕೆ ಆಗುತ್ತಾ? ದೇವಿ ಜೊತೆ ಗುದ್ದಾಟ ಏನೇ ಇದ್ದರೂ ಅದು ನನಗೆ ಇರಲಿ, ಅದರಲ್ಲಿ ರಚನಾ ಆಗಲಿ ನಿಧಿ ಆಗಲಿ ಇನ್ವಾಲ್ವ್ ಆಗೋದು ಬೇಡ. ಹೇಗೆ ತಪ್ಪಿಸಿ ತಪ್ಪಿಸಲಿ ಅವರನ್ನು? ರಚನಾ ಹತ್ರ ಇನ್ನೊಂದು ಸಲ ಮಾತಾಡ್ತೀನಿ ಅಂತ ವಜ್ರೇಶ್ವರಿ ಹೊರಡ್ತಾರೆ. ಈಚೆ ಬಾಲ ಸರ್ಕಾರಿ ಅಧಿಕಾರಿಗಳಿಗೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿದರೆ ಏನಾಗುತ್ತೆ ಅಂತಾನೆ. ಅವರಿಗೂ ಶಿಕ್ಷೆ ಆಗುತ್ತೆ ಅಂತಾನೆ ಕಪಿಲ್. ಇಲ್ಲೂ ಅದೇ ಪಾಲಿಸಿ, ನೀನು ಬೇಕಿದ್ರೆ ದೇವಿ ಜೊತೆ ಹೋಗ್ಬಿಟ್ಟು ಒಂದಿನ ಕೆಲಸ ಮಾಡ್ಕೊಂಡು ಬಾ, ನಮಗೆ ಏನೂ ಅಭ್ಯಂತರ ಇಲ್ಲ ಅಂತಾನೆ ಬಾಲ. ಆಗ ರಾಣ ಸುಮ್ಮನಾಗ್ತಾನೆ. ರಚನಾ, ಯಾತಕ್ಕೆ ಈ ಶಿಕ್ಷೆ ಬಗ್ಗೆ ನೀನು ಒಂದ್ಸಲ ಯೋಚನೆ ಮಾಡೋದು ಒಳ್ಳೆಯದು ಅಂತ ನನ್ನ ಭಾವನೆ ಅಂತಾನೆ ಜೀವ. ಆಗ ದೇವಿ ಬಂದು, ಸಂಜೀವಣ್ಣ ನಿನ್ನ ಮಾತನ್ನು ನಾನು ಒಪ್ಪಲ್ಲ, ಶಿಕ್ಷೆನ ನಾನು ಒಪ್ಕೊಂಡಾಗಿದೆ ಅಂತಾಳೆ. ಹಾಗಲ್ಲ ದೇವಿ ಅಂತಾನೆ ಜೀವ. ಅಣ್ಣ ಈ ಮನೆ ಉಳಿ ಒಳಿತಿಗೆ ಅಂತ ದೊಡ್ಡಪ್ಪ ಮಾಡಿರೋ ಕಾನೂನನ್ನು ನಾನು ಮುರಿಯಲ್ಲ ಅಂತಾಳೆ ದೇವಿ. ದೇವಿ ಅಂದರೆ ದೇವಿ ನೀವು ಹೇಳಿದ ಕರೆಕ್ಟ್, ನೀ ಜೀವ ಕರ್ತವ್ಯ ಪಾಲನೆಗೆ ಇನ್ನೊಂದು ಹೆಸರೇ ದೇವಿ. ದೇವಿ ಒಳ್ಳೆ ಮುಹೂರ್ತ ಶುರುವಾಗಿದೆ, ನೀವು ಹೊರಡಿ ಅಂತಾಳೆ ರಚನಾ. ಒಂದು ನಿಮಿಷ ಅಂತ ಕನಕಾಂಬರಿ ಕಾರ್ ಕೀ ತಂದು ತಗೋ, ಕಾರಲ್ಲಿ ಹೋಗಿ ಕೆಲಸ ಬೇಗ ಮುಗಿಸ್ಕೊಂಡು ಬಾ ಅಂತಾರೆ. ಅತ್ತೆ ಅತ್ತೆ ನೀವು ಅಂತ ಕೀನ ತಗೊಂಡು ಏನತ್ತೆ ನೀವು ಕೆಲಸ ಕೇಳೋಕೆ ಈ ಥರ ಎಲ್ಲ ಕಾರಲ್ಲಿ ಹೋದರೆ ಯಾರಾದರೂ ಕೆಲಸ ಕೊಡ್ತಾರಾ ಅಂತಾಳೆ ರಚನಾ. ಪಾಯಿಂಟ್, ಕಾರಲ್ಲಿ ಹೋಗಿ ಸ್ಟೈಲಾಗಿ ಇಳಿದು ನಾನು ದಿನಗೂಲಿ ಮಾಡ್ತೀನಿ ಅಂದರೆ ಕೆಲಸ ಕೊಡ್ತಾರಾ ಅಂತಾರೆ ಮ ಈಶ್ವರ್ಚಂದ್ರ. ನಾನು ನಡ್ಕೊಂಡೇ ಹೋಗ್ತೀನಿ ಅಂತಾಳೆ ದೇವಿ. ದೇವಿ ರೂಲ್ಸ್ ಅಂದರೆ ರೂಲ್ಸನ್ನು ಇನ್ನೊಂದು ಸಲ ಹೇಳ್ಬಿಡ್ತೀನಿ, ಈ ಕುಟುಂಬದ ಹೆಸರನ್ನು ಯೂಸ್ ಮಾಡಬಾರ್ದು, ಬಡವರ ಮನೆ ಹೆಣ್ಮಕ್ಳ ಥರ ಕೆಲಸಕ್ಕೆ ಹೋಗಬೇಕು, ಕೆಲಸ ಮಾಡಿ ಆ ದುಡ್ಡನ್ನು ತಂದು ಕೊಡಬೇಕು, ಅದು ಬಿಟ್ಟು ಯಾಮಾರಿಸಿ ಫ್ರೆಂಡ್ಸ್ ಜೊತೆ ಸಿಟಿನಲ್ಲೇ ಎಲ್ಲ ಸುತ್ತಿ ಕೈಯಲ್ಲಿರೋ ದುಡ್ಡನ್ನು ತಂದು ಇದು ದುಡ್ದಿದ್ದು ಅಂತ ಕೊಟ್ಟರೆ ಅದನ್ನು ನಾವು ಒಪ್ಕೊಳ್ಳಲ್ಲ ಅಂತಾನೆ ಬಾಲ. ಅದು ಹೇಗೆ ಗೊತ್ತಾಗುತ್ತೆ ಅಂತಾನೆ ಕಪಿಲ್. ನಾನು ಬೇಕಾದರೆ ದೇವಿ ಜೊತೆ ಹೋಗಿ ಬರ್ತೀನಿ, ಅವಳಿಗೆ ಸೇಫ್ಟಿನೂ ಇರುತ್ತೆ, ಅವಳು ದುಡ್ದಿದ್ದಕ್ಕೆ ಸಾಕ್ಷಿನೂ ಇರುತ್ತೆ ಅಂತಾನೆ ಬಾಲ. ಕರೆಕ್ಟ್ ದೇವಿ, ನಿಮಗೇನು ಅಭ್ಯಂತರ ಇಲ್ಲ ಅಲ್ವಾ ಬಾಲ ನಿಮ್ಮ ಜೊತೆ ಬರೋದಕ್ಕೆ ಅಂತಾಳೆ ರಚನಾ. ಇಲ್ಲ ಅಂತಾಳೆ ದೇವಿ. ಬಾಲ ನಡೀರಿ ಅಂತಾಳೆ ದೇವಿ. ಐದು ನಿಮಿಷ ರೆಡಿಯಾಗಿ ಬರ್ತೀನಿ ಅಂತ ಬಾಲನು ಹೋಗ್ತಾನೆ. ಕಪ್ಪು ಬಾ ಶೋರೂಮ್ಗೆ ಹೋಗೋಣ ಅಂತಾನೆ ರಾಣ. ನಾನು ಬರಲ್ಲ, ತಲೆನೋವು, ನಿನ್ ನೀನು ಹೋಗು ಅಂತಾನೆ ಕಪಿಲ್. ಎಲ್ಲರೂ ಅಲ್ಲಿಂದ ಹೋಗ್ತಾರೆ. ಆಗ ರಚನಾ, ಕನಕಾಂಬರಿ ಅತ್ತೆ ಬೇಜಾರು ಮಾಡ್ಕೋಬೇಡಿ, ದಾರಿ ತಪ್ಪಿದವರನ್ನು ಸರಿದಾರಿಗೆ ತರೋದು ಈ ಮನೆ ಸೊಸೆಯಾಗಿ ನನ್ನ ಕರ್ತವ್ಯ ಅಲ್ವಾ. ಕಲ್ಪತರು ಮನೆ ಕರೆಕ್ಷನ್ ಇವತ್ತಿನಿಂದ ಶುರುವಾಯಿತು, ಹೋಗ್ತಾ ಹೋಗ್ತಾ ಇನ್ನೂ ಜೋರಾಗುತ್ತಾ ಹೋಗುತ್ತೆ ಅಂತಾಳೆ ರಚನಾ. ಈಚೆ ರಚನಾ ಗಿಡಗಳಿಗೆ ನೀರು ಹಾಕ್ತಾ ಇರುವಾಗ ವಜ್ರೇಶ್ವರಿ ಬರ್ತಾರೆ. ಬಸವಣ್ಣ ನೀರು ಆಫ್ ಮಾಡಿ ಅಂತ ರಚನಾ ಬಂದು ಅಮ್ಮನ ತಪ್ಕೋತಾಳೆ. ಹೇಗಿದೆಯಾ ಅಂತಾಳೆ. ಚೆನ್ನಾಗಿರೋದಕ್ಕೆ ನೀನು ಬಿಟ್ಟರೆ ತಾನೇ, ನಾನು ಮೇಲಿಂದ ಮೇಲೆ ನಿನಗೆ ಹೇಳ್ತಾನೆ ಇದ್ದೀನಿ, ದೊಡ್ಡ ಸಿ ಬಿ ಐ ಆಫೀಸರ್ ಥರ ಬೇರೆಯವ್ರ ವಿಷಯದಲ್ಲಿ ತಲೆ ಹಾಕಬೇಡ, ತಲೆ ಉರುಳುತ್ತೆ ಅಂತ. ಆದರೆ ಕೇಳ್ತಿಲ್ಲ ನೀನು, ಎಲ್ಲರನ್ನೂ ಎದುರಿಸ್ತೀನಿ, ಹೊಡಿತೀನಿ, ಉರುಳಿಸ್ತೀನಿ ಅಂತ ಡೈಲಾಗ್ ಹೇಳೋಕೆ ಇದು ಸಿನಿಮಾ ಅಲ್ಲ, ನೀನು ಹೀರೋಯಿನ್ನು ಅಲ್ಲ, ಇದು ರಿಯಲ್ ಲೈಫ್ ರಚನಾ ಅಂತಾರೆ ವಜ್ರೇಶ್ವರಿ. ಅಮ್ಮ ನೀನು ಯಾಕೆ ನನಗೇನೋ ಆಗುತ್ತೆ, ಕುಟುಂಬಕ್ಕೇನೋ ಆಗುತ್ತೆ ಅಂತ ಕಲ್ಪನೆ ಮಾಡ್ಕೊಂಡು ಭಯ ಪಡ್ತೀಯಾ ಅಂತಾಳೆ ರಚನಾ. ಆಕ್ಸಿಡೆಂಟ್ ಆಗಿ ಕೈಕಾಲು ಮುರ್ಕೊಂಡವರಿಗೆ ರಸ್ತೆ ಯಮನ್ ತರಹ ಕಾಣೋದು, ದಯವಿಟ್ಟು ನನ್ನ ಮಾತು ಕೇಳು ಅಂತಾರೆ ವಜ್ರೇಶ್ವರಿ. ಅಮ್ಮ ನೀನು ಯಾರನ್ನು ನೋಡಿ ಹೆದರ್ಕೋತಿದ್ಯಾ ಅಂತ ನನಗೆ ಗೊತ್ತು. ದೇವಿ ಹಳೆ ದೇವಸ್ಥಾನ, ನಾಟ್ಯ, ಗೆಜ್ಜೆ, ದೇವಿ ಕರೆಕ್ಟ್ ಅಲ್ವಾ ಅಂತಾಳೆ ರಚನಾ. ಆಗ ವಜ್ರೇಶ್ವರಿ ನಡುಗ್ತಾರೆ. ದೇವಿ ಹೆಸರು ಹೇಳಿದರೆ ಕೈಕಾಲು ನಡುಗ್ತಿದೆ ನಿನಗೆ, ಅವಳಿಗೂ ನಿನಗೂ ಏನು ಸಂಬಂಧ, ಅವಳನ್ನು ನೋಡಿ ನೀನ್ಯಾಕೆ ಹೆದರ್ಕೋಬೇಕು, ಅಂಥ ತಪ್ಪನ್ನು ನೀನೇನು ಮಾಡಿದ್ಯಾ ಅಂತಾಳೆ ರಚನಾ. ಈಚೆ ಬಾಲ ದೇವಿನ ಗಾಡೀಲಿ ಕರ್ಕೊಂಡು ಬರ್ತಾನೆ. ನೀನು ಹೇಳಿದ ಲೊಕೇಶನ್ ಇದೆ, ನಿನ್ನ ಇಂಟರ್ವ್ಯೂ ಮಾಡೋ ಆಫೀಸ್ ಇದೆ ಅನಿಸುತ್ತೆ ಅಂತ ಗಾಡಿ ನಿಲ್ಲಿಸ್ತಾನೆ ಬಾಲ. ಸರಿ ಅಂತ ದೇವಿ ಆಫೀಸ್ಗೆ ಹೋಗ್ತಾನೆ. ಬಾಲನು ಅವಳ ಜೊತೆನೇ ಹೋಗ್ತಾನೆ. ಫೈಲ್ ನೋಡಿ ಮ್ಯಾನೇಜರ್, ಇದಕ್ಕೆ ಮುಂಚೆ ಎಲ್ಲಿ ಕೆಲಸ ಮಾಡ್ತಿದ್ದೆ, ಎಷ್ಟು ಸಂಬಳ ಬರ್ತಿತ್ತು, ಎಷ್ಟು ಎಕ್ಸ್ಪೀರಿಯನ್ಸ್ ಇದೆ, ಯಾವುದೂ ಇಲ್ವಲ್ಲ ಇದರಲ್ಲಿ ಅಂತಾರೆ. ಕೆಲಸ ಮಾಡೋ ಅನಿವಾರ್ಯತೆ ಬಂದಿರಲಿಲ್ಲ ಅಂತಾಳೆ ದೇವಿ. ಅಪ್ಪ ಅಮ್ಮನ ದುಡ್ಡಲ್ಲಿ ಬಿಟ್ಟಿ ತಿಂದ್ಕೊಂಡು ದಂಡಕ್ಕೆ ಬದುಕ್ತಿದ್ದೆ ಇಷ್ಟು ವರ್ಷ ಅಂತಾರೆ ಮ್ಯಾನೇಜರ್.
ಮನೆಯಲ್ಲಿ ತುಂಬ ಕಷ್ಟ ಇದೆ, ಕೆಲಸ ಕೊಡಿ ಸರ್ ಅಂತಾಳೆ ದೇವಿ. ನಿನ್ನಂಥ ಸೋಂಬೇರಿಗಳಿಗೆ ಕೆಲಸ ಕೊಟ್ಟರೆ ನಾನು ಕಂಪ್ನಿ ಬಾಗಿಲು ಮುಚ್ಚಬೇಕಾಗುತ್ತೆ, ನಡಿ ಇಲ್ಲಿಂದ ಅಂತಾರೆ ಮ್ಯಾನೇಜರ್. ಏಯ್ ಏನಂದೆ, ನಾನು ಸೋಮಾರಿನ ಅಂತ ಮ್ಯಾನೇಜರ್ಗೆ ಸರಿಯಾಗಿ ಬಾರಿಸಿದ ಹಾಗೆ ಕನ್ಸು ಕಾಣ್ತಾ ದೇವಿ ನಿಂತಿರ್ತಾಳೆ. ಇನ್ನೂ ಯಾಕೆ ಇಲ್ಲೇ ನಿಂತಿದ್ಯಾ, ಹೊರಡು ಅಂತಾರೆ ಮ್ಯಾನೇಜರ್. ಬಾಲ ಅದನ್ನೆಲ್ಲ ನೋಡ್ತಾ ನಿಂತಿರ್ತಾನೆ. ನಂತರ ಇನ್ನೊಂದು ಕಡೆ ಹೋಗ್ತಾನೆ ಬಾಲ. ಅಲ್ಲಿ ಮ್ಯಾನೇಜರ್ ಕ್ವಾಲಿಫಿಕೇಷನ್ ಚೆನ್ನಾಗಿದೆ, ವರ್ಕ್ ಎಕ್ಸ್ಪೀರಿಯನ್ಸ್ ಇಲ್ಲ, ಇವತ್ತೇ ನೀನು ಕೆಲಸಕ್ಕೆ ಜಾಯಿನ್ ಆಗು, ಸಂಬಳನ ಒಂದು ತಿಂಗಳಾದಮೇಲೆ ಫಿಕ್ಸ್ ಮಾಡ್ತೀನಿ ಅಂತಾರೆ. ಸರ್ ನಾನು ಪರ್ಮನೆಂಟಾಗಿ ಕೆಲಸ ಮಾಡೋಕೆ ಬಂದಿಲ್ಲ, ಇವತ್ತು ಒಂದಿನ ಕೆಲಸ ಮಾಡಿ ಒಂದಿನ ಸಂಬಳ ತಗೊಂಡೋಗ್ತೀನಿ ಅಂತಾಳೆ ದೇವಿ. ಏನು ಕಾಮಿಡಿ ಮಾಡೋಕೆ ಬಂದಿದ್ದೀರಾ ಅಂತ ಅವಳ ಫೈಲನ್ನು ಬಿಸಾಕಿ, ಟೈಮ್ ಬೆಲೆ ಗೊತ್ತಾ ಈಡಿಯಟ್, ಇನ್ನೊಂದು ಸಲ ನಿನ್ನ ನೋಡಿದರೆ ರಸ್ತೆಯಲ್ಲಿ ಅಡ್ಡಡ್ಡ ಮಲಗಿಸಿ ಲಾರಿ ಹಚ್ಬಿಡ್ತೀನಿ ಹೋಗು ಅಂತಾರೆ ಮ್ಯಾನೇಜರ್. ಈಚೆ ರಚನಾ, ಹೇಳಮ್ಮ ದೇವಿಗೆ, ನೀನು ಯಾಕೆ ಅಷ್ಟೊಂದು ಹೆದರ್ಕೋತಿದ್ಯಾ, ನಿಮ್ಮಿಬ್ಬರ ನಡುವೆ ಅಂತ ಸೀಕ್ರೆಟ್ ಏನು ಅಂತಾಳೆ ರಚನಾ. ಹಾಗೆಲ್ಲ ಏನಿಲ್ಲ, ನಾನು ಹೇಳಿದ ಕೇಳು, ಸುಮ್ಮನೆ ನಿನ್ನ ಗಂಡ ನಿನ್ನ ಸಂಸಾರ ಅಂತ ಸುಮ್ಮನೆ ಇದ್ಬಿಡು, ಇಲ್ವಾ ಇಬ್ಬರನ್ನ ಕರ್ಕೊಂಡು ನಮ್ಮನೆಗೆ ಬಂದುಬಿಡು, ನಿನಗಿರೋದು ಇದೆರಡೇ ಆಪ್ಷನ್ಸು ಅಂತಾರೆ ವಜ್ರೇಶ್ವರಿ. ಒಂದು ದೇವಿ ಬಗ್ಗೆ ನಿನಗೆ ಗೊತ್ತಿರೋ ರಹಸ್ಯನ ಹೇಳಿಬಿಡು, ಇಲ್ಲ ಮನೇಲಿ ತೆಪ್ಪಗೆ ಸುಮ್ಮನೆ ಇದ್ಬಿಡು, ಇದೆರಡೇ ಆಪ್ಷನ್ ನಿನಗಿರೋದು ಅಂತಾಳೆ ರಚನಾ. ಪ್ರಾಣ ಅನ್ನೋದು ಇದ್ರೇ ತ್ರಾಣ ಅಂತಾರೆ ವಜ್ರೇಶ್ವರಿ. ಕ್ಷಣ ಕ್ಷಣಕ್ಕೂ ಯಾರಿಗೋ ಹೆದರಿ ಸತ್ತೋಗೋದಕ್ಕಿಂತ ಹೊಡೆದಾಡಿ ಸತ್ತೋಗೋಣ ಅನ್ನೋದು ನನ್ನ ಪಾಲಿಸಿ ಅಂತಾಳೆ ರಚನಾ. ಹೇಳೋದು ಕೇಳಿಲ್ವ ನೀನು? ನಿನ್ನ ಹೋರಾಟನ ನಿನ್ನ ಮನೇಲಿ ಇಟ್ಕೋ, ನನ್ನ ಮನೆಯವರೆಗೂ ತರಬೇಡ. ನಿಧಿನ ನೀನು ನಿನ್ನ ವಿಷಯಕ್ಕೆ ಇನ್ವಾಲ್ವ್ ಮಾಡ್ಕೋಬೇಡ. ನಿಧಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಆರ್ತಿಗೂ ತೇಜಂಗೂ ನಾನು ಕಾಲ ಪೂರ್ತಿ ಮುಖ ತೋರಿಸೋಕ್ಕಾಗಲ್ಲ ಅಂತಾರೆ ವಜ್ರೇಶ್ವರಿ. ಹೆದರಬೇಡ, ನನ್ನ ಯುದ್ಧನ ನಾನೇ ಮಾಡ್ತೀನಿ, ನನ್ನಿಂದ ನಿಧಿಗೆ ಯಾವ ತೊಂದರೆನೂ ಆಗಲ್ಲ ಅಂತಾಳೆ ರಚನಾ. ಸರಿ ನಾನು ಹೊರಡ್ತೀನಿ ಅಂತ ವಜ್ರೇಶ್ವರಿ ಭಾಮಿನಿನ ನೋಡಿ ಶಾಕ್ ಆಗ್ತಾರೆ. ರಚನಾನು ಅವರನ್ನು ನೋಡಿ ಶಾಕ್ ಆಗ್ತಾಳೆ. ಈಚೆ ಬಾಲ ದೇವಿನ ಕಲ್ಲುಹೊರೋ ಕೆಲಸಕ್ಕೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಕೂಲಿನ ಮಾಡ್ತಾಳೆ ದೇವಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.